ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my channel ಈ ಸ್ಮಾರ್ಟ್ Kokila vlogs. ಇದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್, ಮೊದಲೇ ಲಾಂಗ್ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್.
ಇದು ಗುರುವಾರದ ವ್ಲಾಗು. ಸೊ ಅದಕ್ಕೆ ಗುರುವಾರ ಆಗಿರೋದ್ರಿಂದ ಒಂದು ಸ್ವಲ್ಪ ಬೇಗ ಎದ್ದೆ. ಅಂದರೆ 5 ಗಂಟೆ ಆಗಿತ್ತು ಎದ್ದೇಳೋ ಅಷ್ಟೊತ್ತಿಗೆ. ಹೊರಗಡೆ ಬಂದು ಕಸ ಎಲ್ಲ ಹೊಡೆದೆ, ಅಂಗಳಕ್ಕೂ ಕಸ ಹೊಡೆದೆ, ಅಂಗಳ ಎಲ್ಲ ಕಸ ಹೊಡೆದು ಅಂಗಳಕ್ಕೆಲ್ಲ ನೀರು ಹಾಕಿ, ಮತ್ತು ತುಳಸಿ ಗಿಡಕ್ಕೆ ಹೂ ಮುಡಿಸ್ಬೇಕಿತ್ತು, ಬಾಗಿಲಿಗೂ ಹೂ ಬೇಕಿತ್ತು. ಸ್ವಲ್ಪ ಹೂ ಕಿತ್ಕೊಬರೋಣ ಅಂತ ನಮ್ಮ ಮನೆ ಮುಂದೆನೇ ಸುಕನ್ಯಮ್ಮ ಅಕ್ಕ ಅಂತ ಅವ್ರ ಮನೆ ಹತ್ರ ಇದೆ ಈ ದಾಸವಾಳದ್ದು ಗಿಡ. ಸೊ ಅದರಲ್ಲಿ ಒಂದು ಸ್ವಲ್ಪ ಹೂ ಕಿತ್ಕೊಂಡೆ. ಅವರೇನೂ ಅನ್ನಲ್ಲ, ಕೇಳಿದರೆ ಅವ್ರು ಹೇಗಂತಾರೆ ಗೊತ್ತಾ, ನೀವು ದೇವರಿಗೆ ಅಲ್ವಾ ಮುಡ್ಸೋದು, ಮುಡಿಸ್ರಿ ಅಂತಾರೆ ಕಿತ್ಕೊಂಡು. ಅವರೇನೇನು ಅನ್ನಲ್ಲ. ಸೊ ಅಲ್ಲೊಂದು ಸ್ವಲ್ಪ ಹೂ ಕಿತ್ಕೊಬಂದೆ. ಹೂ ಕಿತ್ಕೊಂಡು ಬಂದು ಇಟ್ಟು ಫಸ್ಟು ನೆಲ ತೊಳೆಯೋಣ ಅಂತಂತ ನೆಲ ತೊಳ್ಕೊಂಡೆ. ಎಲ್ಲ ನೆಲ ತೊಳ್ಕೊಂಡು ಆದಮೇಲೆ ಬಾಗಿಲು ಒರೆಸಿದೆ. ಬಾಗಿಲು ಒರೆಸಿ ಬಾಗಿಲಿಗೂ ಕುಂಕುಮ ಎಲ್ಲ ಇಟ್ಟೆ. ಆಮೇಲೆ ತುಳಸಿ ಕಟ್ಟೆಗೂ ಕುಂಕುಮ ಇಟ್ಟು, ನಾನು ಹೊರ್ಗಡೆ ನೆಲ ತೊಳೆಯೋದು ಒಂದು ವೀಕಿಗೆ ಒಂದು ಸರ್ತಿ ತೊಳಿತೀನಿ. ಸೊ ಅದಕ್ಕೆ ಸ್ವಲ್ಪ ಭಾಳ ಗೊಬ್ಬಾಗಿರುತ್ತೆ, ಸೊ ಅದಕ್ಕೆ ಅಂತಲೇ ಒಂದು ಸ್ವಲ್ಪ ಒತ್ತಿ ಒರೆಸ್ಬೇಕು. ಅದೊಂದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ನೆಲ ತೊಳೆಯೋದು. ಅದಕ್ಕೇ ಬೇಗ ಎದ್ದು ಬಿಡ್ತೀನಿ. ಹೊರಗಳ ಕೆಲಸ ಮುಗಿಸ್ಕೊಂಡ್ರೆ ಒಳಗಳ ಕೆಲಸ ಜಲ್ದಿ ಆಗುತ್ತೆ ನಮಗೆ ಅಂತ ಫಸ್ಟ್ ಹೊರಗಳ ಕೆಲಸನೇ ಮುಗಿಸ್ಕೊಬಿಡ್ತೀನಿ. ನೋಡಿ, ಒಂದು ಸ್ವಲ್ಪ ಗೊಬ್ಬು ಭಾಳ ಆಗಿರುತ್ತೆ, ಯಾಕಂದರೆ ಒಂದು ವಾರಕ್ಕೆ ಒಂದು ಸತಿ ತೊಳಿತೀನಲ್ಲ, ಅದಕ್ಕೆ ಈ ಥರ ತಿಕ್ಕಿ ತಿಕ್ಕಿ ತೊಳಿಬೇಕು. ಒಂದು ಸ್ವಲ್ಪ ಓಡಾಟ ಭಾಳ ಇರುತ್ತಲ್ವ, ಹುಡುಗರು ಇರ್ತಾರೆ ನಮ್ಮ ಮನೇಲಿ, ಓಡಾಟ ಭಾಳ ಇರುತ್ತೆ. ಮತ್ತು ಬೈಕ್ ನಿಲ್ಲಿಸಿರ್ತೀವ, ಬೈಕ್ ಹೊರ್ಗಡೆ ಹೋಗಿ ಬಂದಿರುತ್ತೆ, ಟೈರಲ್ಲೆಲ್ಲ ಮಣ್ಣಿರುತ್ತೆ, ಹಾಗೆ ನಿಲ್ಲಿಸ್ಬಿಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಭಾಳ ಗೊಬ್ಬಾಗಿರುತ್ತೆ.
ಹಾಗೆ ನಾನೆಲ್ಲ ಒರೆಸ್ಕೋಬೇಕಾದ್ರೆ ಮೆಟ್ಲು ಒರೆಸ್ಬಿಡ್ತೀನಿ, ಯಾಕಂದರೆ ಅಲ್ಲಿ ನಮ್ಮ ಚಾರ್ಲಿನ ಕಟ್ಟಾಕ್ತೀವಿ, ಅದು ಒಂದು ಸ್ವಲ್ಪ ಹುಚ್ಚೆ ಒಯ್ದಿರುತ್ತಲ್ವ, ಅದು ಮೆಟ್ಲು ಗೊಬ್ಬಾಗಿರುತ್ತೆ. ಅದಕ್ಕೆ ನಾನು ಡೈಲಿ ಮೆಟ್ಲು ಒರೆಸ್ತಿರ್ತೀನಿ. ನಮ್ಮ ಚಾರ್ಲಿ ಅಂದರೆ ಯಾರು ಅಂದ್ಕೋಬೇಡ್ರಿ, ನಮ್ಮ ನಾಯಿ ಚಾರ್ಲಿ ಅಂತಂದರೆ ನಮ್ಮ ಮನೇಲಿ ಒಂದು ನಾಯಿ ಇದೆ, ಆ ನಾಯಿಗೆ ಚಾರ್ಲಿ ಅಂತ ಹೆಸರಿಟ್ಟಿದ್ದೀವಿ. ಅದನ್ನು ಅಲ್ಲೇ ಹಗಲೊತ್ತು ಕಟ್ಟಾಕೋದು. ಅದಕ್ಕೆ ಅದು ಹಗಲೆಲ್ಲ ಹುಚ್ಚೆ ಒಯ್ದಿರುತ್ತಲ್ಲ, ಸೊ ಡೇ ಒಂದು ದಿವಸಕ್ಕೆ 2 ಸತಿ ತೊಳಿತೀನಿ ಮೆಟ್ಲನ್ನ. ಚಾರ್ಲಿನ ಇಲ್ಲಿ ಕಟ್ಟಾಕೋಕ್ಕಿಂತ ಮುಂಚೆನೇ ಬೆಳಗ್ಗೆ ಹೊತ್ತು ತೊಳೆದು ಬಿಡ್ತೀನಿ. ತೊಳೆದು ಒಂದು ಸ್ವಲ್ಪ ತಾರಾಕ್ಬಿಡ್ತೀನಿ. ಆರಿದ ಮೇಲೇ ಬೆಳಗ್ಗೆ ಹೊತ್ತು ಚಾರ್ಲಿನ ಇಲ್ಲಿಗೆ ಕಟ್ಟಾಕೋದು. ಮತ್ತು ರಾತ್ರಿಗೆ ನಾವು ಚಾರ್ಲಿನ ಒಳಗಡೆ ಕಟ್ಕೊತೀವಿ, ಯಾಕಂದರೆ ಹೊರ್ಗಡೆ ನಾಯಿ ಯಾವನ ಬೇರೆ ನಾಯಿ ಬಂದು ಕಡ್ದು ಬಿಡ್ತವೆ ಅಂತ ಭಯ. ಅದಕ್ಕೆ ನಾವು ಚಾರ್ಲಿನ ರಾತ್ರಿಗೆ ಒಳಗಡೆ ಕಟ್ಕೊತೀವಿ. ಆಗ ಒಂದು ಸತಿ ಮೆಟ್ಲು ತೊಳೆದು ಬಿಡ್ತೀನಿ ರಾತ್ರಿಕ್ಕೇ. ತೊಳೆದ್ರೆ ಮತ್ತೆ ಬೆಳಗ್ಗೆ ಹೊತ್ತು ತೊಳೆಯೋದು ಬೇಕಿರಲ್ಲ ಅಂತ ಒಂದೊಂದು ದಿವಸ ರಾತ್ರಿಗೆ ಮರೆದ್ರೆ ಬೆಳಗ್ಗೆ ಹೊತ್ತು ತೊಳಿತೀನಿ. ಮತ್ತು ಮಧ್ಯಾಹ್ನದ ಹೊತ್ತು ಒಂದು ಸತಿ ತೊಳಿತೀನಿ. ಆಗಲೇ ಅಂಗಳ ಎಲ್ಲ ಕಸ ಹೊಡ್ಕೊಂಡಿದ್ನಲ್ವ, ಸೊ ಅದಕ್ಕೆ ಈಗ ನೀರು ಹಾಕ್ತಿದ್ದೀನಿ. ನೀರು ಹಾಕಿದರೆ ಒಂದು ಸ್ವಲ್ಪ ಡಸ್ಟ್ ಎಲ್ಲ ಕಮ್ಮಿ ಆಗುತ್ತೆ ಒಳಗಡೆ ಬರೋದು. ಸೊ ಅದಕ್ಕೆ ಈ ಥರ ನೀರು ಹಾಕ್ಬಿಡ್ತೀನಿ. ನೀರು ಹಾಕ್ಬಿಟ್ಟು ತುಳಸಿ ಗಿಡಕ್ಕೆ ಮತ್ತು ಬಾಗಿಲಿಗೆ ಹೂವು ಇಟ್ಟರೆ ಹೊರಗಳ ಕೆಲಸ ಇನ್ನೂ ಮುಗ್ದಂಗೆ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ಏನನ್ನ ಮಾತಾಡೋದು ತಪ್ಪಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ತಿದ್ಕೊತೀನಿ. ಯಾಕಂದರೆ ನಾನು ಫಸ್ಟು ವೀಡಿಯೋ ಆಗಿರೋದ್ರಿಂದ ಸ್ವಲ್ಪ ಮಾತಾಡೋಕ್ಕೆ ನನಗೆ ಮುಜುಗರ ಆಗ್ತತೆ, ಏನು ಮಾತಾಡ್ಬೇಕಂತನೂ ಗೊತ್ತಾಗಲ್ಲ. ಏನಾದರೂ ತಪ್ಪಾಗಿ ಹೇಳಿದರೆ, ತಪ್ಪು ಮಾಡಿದರೆ ಹೇಳಿ ಕಮೆಂಟ್ ಮೂಲಕ, ನಾನು ತಿದ್ಕೊತೀನಿ, ಅದನ್ನು ಅಳವಡಿಸ್ಕೊತೀನಿ. ಏನು ತಪ್ಪು ಮಾಡಿದ್ದೀನಿ ಅದನ್ನು ಮಾಡ್ದಿದ್ದಂಗೆ ಆ ತಪ್ಪನ್ನು ಮತ್ತು ಆ ತಪ್ಪನ್ನು ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಮತ್ತು ಇನ್ನು ಹೊರಗಳ ಕೆಲಸ ಮುಗೀತು ಅಂತ ಅಡುಗೆ ರೂಮಿಗೆ ಬಂದೆ. ಅಡುಗೆ ರೂಮಿಗೆ ಬಂದಮೇಲೆ ಗೊತ್ತಿರುತ್ತಲ್ವ ನಿಮಗೆ ಯಾವ ಥರ ಕೆಲಸ ಇರುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ, ಎಕ್ಸ್ಪೆಷಲಿ ನಮ್ಮ ಹೌಸ್ ವೈಫುಗಳಿಗೆ. ಅಡುಗೆ ರೂಮ್ ಒಳಗಡೆ ಬಂದ ತಕ್ಷಣ ಫಸ್ಟು ನಮ್ಗೆ ಕೆಲಸ ಸಿಗೋದೇ ಪಾತ್ರೆ. ಇನ್ನೇನು ನಮ್ಗೆ ಕಣ್ಣಿಗೆ ಕಾಣೋದೇ ಇಲ್ಲ. ಫಸ್ಟು ನಮ್ಮ ಕಣ್ಣು ಸೀದಾ ಹೋಗೋದೇ ಪಾತ್ರೆ ಮೇಲೆ. ಎಷ್ಟಿದಾವಲ್ವ, ಫಸ್ಟು ಪಾತ್ರೆ ತೊಳ್ಕೊಬಿಡೋಣ, ಆಮೇಲೆ ಇದ್ದಿದ್ದ ಕೆಲಸ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಪಾತ್ರೆ ಇರುತ್ತೆ. ಕೆಲವು ಜನ ರಾತ್ರಿಗೆ ಪಾತ್ರೆ ತೊಳೆದು ಬಿಡ್ತಾರೆ, ಅದು ಒಳ್ಳೆಯ ಅಭ್ಯಾಸನೇ ರಾತ್ರಿಗೆ ಪಾತ್ರೆ ತೊಳ್ಕೊಳೋದು. ಆದರೆ ನಾನು ರಾತ್ರಿಗೆ ಪಾತ್ರೆ ತೊಳೆಯಲ್ಲ, ಯಾಕಂದರೆ ನಮ್ಮ ಮನೇಲಿ ಒಂದು ಭಾಳ ಜನ ಅಲ್ವ ನಾವಿರೋದು, ಒಬ್ಬೊಬ್ಬರು ಒಂದೊಂದು ಸತಿ ಊಟ ಮಾಡ್ತಾರೆ. ಸೊ ಅದಕ್ಕಾಗಿ ಪಾತ್ರೆ ತೊಳೆಯೋಕ್ಕೆ ಆಗಲ್ಲ. ಯಾಕಂದರೆ ಎಲ್ಲರೂ ಒಂದೇ ಸತಿ ಊಟ ಮಾಡಿಬಿಟ್ರೆ ಪಾತ್ರೆ ತೊಳೆಯೋಕ್ಕೆ ಚೆನ್ನಾಗಿರುತ್ತೆ. ಆದರೆ ಒಬ್ಬೊಬ್ಬರೇ ಒಂದೊಂದು ಟೈಮಿಗೆ ಊಟ ಮಾಡ್ತಾರಲ್ವ, ಸೊ ಅದಕ್ಕಾಗಿ ನಾನು ರಾತ್ರಿಗೆ ಪಾತ್ರೆ ತೊಳೆಯಲ್ಲ. ಯಾಕಂದರೆ ಮುದ್ದೆ ಮತ್ತು ಅನ್ನ ಕುಕ್ಕರಿಂದ ಹೊರ್ಗಡೆ ತೆಗೆದುಬಿಟ್ರೆ ಅದು ಈ ಚಳಿಗೆ ಜಲ್ದಿ ಆರೋಗ್ಬಿಡುತ್ತೆ, ಮತ್ತು ತಿನ್ನೋಕ್ಕಾಗಲ್ಲ. ಸೊ ಅದಕ್ಕಾಗಿ ನಾನು ರಾತ್ರಿಗೆ ಪಾತ್ರೆ ತೊಳೆಯಲ್ಲ. ಬೆಳಿಗ್ಗೆ ಎಷ್ಟೊತ್ತಿದ್ರೂ ಬೆಳಗ್ಗೆನೇ ನಾನು ಪಾತ್ರೆ ತೊಳ್ಕೊಳೋದು. ಹೊರಗಳ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟು ನಾನು ಒಳಗಡೆ ಬಂದರೆ ಫಸ್ಟು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಸಿಂಕಿಗೆ ಹಾಕ್ಬಿಟ್ಟು ಆಮೇಲೆ ನಾನು ಪಾತ್ರೆ ತೊಳ್ಕೊಂಡು ಕಾಫಿಗಿಡೋದು. ಅಲ್ಲಿವರೆಗೂ ನಾನು ಏನು ಕಾಫಿ ಸಮೇತ ಮಾಡಲ್ಲ. ಇಲ್ಲ ಅಜ್ಜಿ ಅವರು ಹೂ ಬಿಡ್ಸೋಕೆ ಹೋಗ್ತಾರೆ, ಅವ್ರಿಗೆ ಕಾಫಿ ಬೇಕು ಅಂತಂದರೆ ಒಂದು ಸ್ವಲ್ಪ ಜಲ್ದಿ ಎದ್ದರೆ ಅಜ್ಜಿಯವರು ಮುಂಚೆನೇ ಟೀ ಮಾಡ್ಕೊಬಿಡ್ತಾರೆ ನಮ್ಮ ಅಜ್ಜಿ. ಅಂದರೆ ನಾವು ಸುಗಂಧರಾಜ ಹೂವು ಹಾಕಿದ್ದೀವಿ, ಅದನ್ನು ಬಿಡ್ಸೋಕ್ಕೆ 5:30ಗೆ ಹೋಗ್ತಾರಲ್ವ ಚಳಿಯಲ್ಲಿ, ಸೊ ಅದಕ್ಕೆ ಅವರು ಟೀ ಕುಡಿದ್ಬಿಟ್ಟೆ ಹೋಗೋದು. ಹಾಗಾಗಿ ಟೀ ಒಂದು ಮಾಡ್ಕೊತಾರೆ. ನಾನು ಬಂದು ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮತ್ತು ಒಳಗಿಂದ ಕಸ ಹೊಡ್ಕೊಬಂದೆ. ಕಸ ಒಳಗಿಂದ ಹೊಡ್ಕೊಬಂದೆ. ಎಲ್ಲರೂ ಮಂಚದ ಮೇಲೆ ಮಕ್ಕೊಂಡಿರ್ತಾರೆ ಅಂತ ನಮ್ಮ ಅಜ್ಜಿ ಆಗಲಿ ಈ ಮಂಚದ ಮೇಲೆ ಈಗ ಕಾಣ್ತಿದೆಯಲ್ಲ, ಈ ಮಂಚದ ಮೇಲೆ ನಮ್ಮ ಅಜ್ಜಿಯವ್ರು ಮಕ್ಕೊಂಡಿರ್ತಾರೆ. ಆಗಲೇ ಎದ್ದಿದ್ರು, ಅವ್ರು ಕಾಫಿನೂ ಮಾಡ್ಕೊಂಡು ಆ ಕಡೆಗೆ ತಗೊಂಡೋದ್ರು. ಆ ಕಡೆ ಅಂದರೆ ಒಂದು ಆ ಕಡೆಯೂ ಒಂದು ಮನೆ ಇದೆ ನಮ್ಮದು, ಆ ಕಡೆ ಮನೆ ಹತ್ರ ನಮ್ಮ ತಾತ ಇರ್ತಾರೆ. ಸೊ ಆ ಕಡೆ ಮನೆ ಹತ್ರ ಟೀ ಮಾಡ್ಕೊಂಡು ನಮ್ಮ ತಾತನಿಗೂ ತಗೊಂಡೋದ್ರು. ನೋಡಿ ನಮ್ಮ ಚಾರ್ಲಿನ ಅಲ್ಲೇ ಕಟ್ಟಾಕೋದು ಮಂಚದ ಕೆಳಕ್ಕೆ. ಆಗ ನೋಡಿ ಈಗ ಹೋಗ್ತಿದ್ದಾರೆ ನೋಡಿ ವಿಡಿಯೋದಲ್ಲಿ.
ನೋಡಿದ್ರೆ ಅವರೇ ನಮ್ಮ ಅಜ್ಜಿ. ಅಂದರೆ ನಮ್ಮ ಅಜ್ಜಿ ಅಂದರೆ ಅವರು.
ನನಗೆ ಅತ್ತೆ ಒಂದು ಅಭ್ಯಾಸ ಇಲ್ಲ, ಸೊ ಅದಕ್ಕೆ ನಾನು ಅಜ್ಜಿ ಅಂತಲೇ ಕರೆಯೋದು. ನಾನು ಚಿಕ್ಕ ವಯಸ್ಸಿಂದನೂ ನಾನು ಅಜ್ಜಿ ಅಂತಲೇ ಕರ್ಕೊಬಂದಿರೋದು. ಸೊ ಅದಕ್ಕಾಗಿ ನಾನು ಅಜ್ಜಿ ಅಂತಲೇ ಕರೆಯೋದು. ಆ ಕಡೆ ಮನೆ ಅಂತಂದರೆ ದೂರ, ಎಲ್ಲೋ ದೂರ ಇದೆ ಆ ಕಡೆ ಅಂತ ಅಂದ್ಕೋಬೇಡಿ, ಪಕ್ಕದ ಮನೆಯೇ. ಈಗ ನಮ್ಮ ಮನೆ ಇದೆಯಲ್ಲ, ಎಡಗಡೆದೇ ನಮ್ಮ ಮನೆ, ಇನ್ನೊಂದು ಮನೆ ಇರೋದು. ಅಲ್ಲೇ ನಮ್ಮ ತಾತ ಇರುತ್ತೆ. ಅಲ್ಲಿ ಎರಡು ಆಕಳ ಇದ್ದಾವೆ ನಮ್ಮವು. ಆ ಆಕಳದ ಹತ್ರ ಇರ್ತಾರೆ ನಮ್ಮ ತಾತ ಯಾವಾಗ್ಲೂ.
ಆ ಮನೆಯೂ ಚೆನ್ನಾಗಿದೆ, ಏನೂ ಆಗಿಲ್ಲ. ಅದು ಸೀಟಿನ ಮನೆ. ಈ ಹೊಸ್ದಾಗಿ ಈ ಮನೆ ಕಟ್ಸಿದ್ವಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ವಿ ನಾವು. ಆ ಮನೆ ಚೆನ್ನಾಗಿದೆ, ಬಾಡಿಗೆ ಕೊಡ್ಬೋದಾಗಿತ್ತು ಆ ಮನೆನ. ಭಾಳ ಜನ ಬಾಡಿಗೆ ಕೇಳಿದರು, ಆದರೆ ನಮ್ಮವು ಆಕಳ ಇರ್ತಾವಲ್ವ, ಸೊ ಅದಕ್ಕೆ ನಾವು ಬಾಡಿಗೆ ಕೊಡೋಕೆ ಹೋಗಲಿಲ್ಲ. ದೊಡ್ಡ ಮನೆನ ಅದೂ ಒಂದು ದಿವಸ ತೋರಿಸ್ತೀನಿ ನಿಮಗೆ, ಹೋಮ್ ಟೂರ್ ಅಂತ ಮಾಡ್ತೀನಿ. ನಮ್ಮ ಎರಡು ಮನೆ ಹೋಮ್ ಟೂರ್ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ನಾನು ಖಂಡಿತ ಹೋಮ್ ಟೂರ್ ಮಾಡ್ತೀನಿ. ನೋಡಿ, ಕಸ ಹೊಡೆದಿದ್ದಾದಮೇಲೆ ಮತ್ತೆ ನೆಲ ಒರೆಸ್ಕೊ ಬಂದೆ. ಹುಡುಗರು ಎದ್ದಾಳಷ್ಟಕ್ಕೆ ನೆಲ ಒರೆಸ್ಬಿಟ್ರೆ ಚೆನ್ನಾಗೆ, ಮತ್ತು ಇಲ್ಲಾಂದರೆ ನನ್ನ ಮಗ ಒಳಗಿಂದ ಹೊರಕ್ಕೆ ಒಂದು 20 ಸತಿ ಓಡಾಡ್ಬಿಡ್ತಾನೆ, ಬೇಕಂತಲೇ ಆ ಕೆಲಸ ಮಾಡ್ತಾನೆ ನನ್ನ ಮಗ. ಇನ್ನೂ ಎದ್ದಿರಲಿಲ್ಲ, ಅದಕ್ಕೆ ಜಲ್ದಿ ನೆಲ ಒರೆಸ್ಕೊಬಿಟ್ಟೆ. ಆರಿದ ಮೇಲೆ ನೋಡಿ ಬದನೆಕಾಯಿ ಸಾರು ಮಾಡಿದೆ. ಹಾಗೆ ಬದನೆಕಾಯಿನ ದುಂಡಿಗೆ ಹಂಗೆ ಕೊಯ್ದಾಕಿ ಸಾರು ಮಾಡಿದೆ. ನೋಡಿ, ನಮ್ಮ ಕಡೆ ಈ ಸಾರನ್ನ ಎಣ್ಣೆ ಬದನೆಕಾಯಿ ಸಾರು ಅಂತಾರೆ. ಸೊ ಆ ಥರ ಮಾಡಿದ್ದೆ ನಾನು. ಮತ್ತು ಈ ಕಡೆ ಅನ್ನಕ್ಕೆ ಇಟ್ಕೊಂಡೆ. ಮತ್ತು ಟೈಮ್ ಆಗಿಬಿಡುತ್ತೆ. ನಮ್ಮ ಹಸ್ಬೆಂಡ್ ಅವರು ಹೂ ತಗೊಂಡು ಮಾರ್ಕೆಟ್ಗೆ ಹೋಗ್ಬೇಕಲ್ವ, ಆಗಲೇ ಹೇಳಿದ್ನಲ್ಲ ನಾನು ಸುಗಂಧರಾಜ ಹೂ ಹಾಕಿದ್ದೀವಿ ಅಂತ. ಸೊ ಬಿಡಿಸ್ಕೊಂಡು ಬಂದಮೇಲೆ ಮತ್ತು ನಾವೇ ಮಾರ್ಕೆಟಿಗೆ ತಗೊಂಡು ಹೋಗ್ಬೇಕು. ಸೊ ಅವರು 8 ಗಂಟೆಗೆ ಹೋಗ್ಬಿಡ್ತಾರೆ ಮಾರ್ಕೆಟಿಗೆ ಹೂ ತಗೊಂಡು. ಅವ್ರಿಗೆ ಟೈಮ್ ಆಗುತ್ತೆ ಅಂತ ಆದಷ್ಟು ನಾನು ಜಲ್ದಿ ಅಡುಗೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂತಂದರೆ ಅವ್ರೇನು ಬೇಜಾರು ಮಾಡ್ಕೊಳಲ್ಲ ಕಣ್ರಿ, ರಾತ್ರಿ ಎದ್ದು ಇದ್ರೂ ಊಟ ಮಾಡಿ ಹೋಗ್ಬಿಡ್ತಾರೆ ಅವರು. ಅವ್ರೇನು ಆ ಥರ ಅಲ್ಲ ಕಣ್ರಿ, ನಂಗೆ ಅಂಥದ್ದೇ ಬೇಕು ಇಂಥದ್ದೇ ಬೇಕು ಅಂತ ಕೇಳೋರಲ್ಲ. ರಾತ್ರಿದಿದ್ರೂ ತಿಂದ್ಬಿಡ್ತಾರೆ. ಮತ್ತು ತಿಂಡಿ ಕೇಳಲ್ಲ ಅವರು, ಏನಿಲ್ಲ, ರಾಗಿ ಮುದ್ದೆ ಅನ್ನ ಮತ್ತು ಸಾರು ಅದೊಂದು ಇದ್ಬಿಟ್ರೆ ಸಾಕು ಅವರಿಗೆ, ಹೊಟ್ಟೆ ತುಂಬ ಊಟ ಮಾಡಿಬಿಡ್ತಾರೆ. ಕೆಂಪು ಚಟ್ನಿ ಕಿವುಚ್ ಕೊಟ್ರು ತಿಂತಾರೆ. ಊಟದ ವಿಷಯದಲ್ಲಿ ಮಾತ್ರ ಅವರು ನನ್ನ ಹತ್ರ ಜಗಳ ಆಡಲ್ಲ ಯಾವುದೇ ಕಾರಣಕ್ಕೂ ನಮ್ಮ ಹಸ್ಬೆಂಡ್ ಅವರು. ಮತ್ತು ಪೂಜೆ ಎಲ್ಲ ಅಡುಗೆ ಮಾಡಿಟ್ಟು ನಮ್ಮ ಹಸ್ಬೆಂಡ್ಗೂ ಇಟ್ಕೊಟ್ಟು ಅವರು ಮಾರ್ಕೆಟ್ಗೂ ಹೋದರು ತಗೊಂಡು. ಮತ್ತು 8 ಗಂಟೆ ಆಗಲೇ 8:45 ಆಗಿತ್ತು. ಆಗ ನಾನು ಸ್ನಾನ ಮಾಡಿ ಮತ್ತು ಪೂಜೆ ಮಾಡೋಣ ಜಲ್ದಿ ಅಂತ ಪೂಜೆ ಮಾಡಿಕೊಂಡೆ. ಮತ್ತು ನನ್ನ ಮಗಳ ಸ್ಕೂಲಿಗೆ ರೆಡಿ ಮಾಡಬೇಕಲ್ವ, ಸೊ ಅದಕ್ಕೆ ನಾನು ಫಸ್ಟು ಪೂಜೆ ಮುಗಿಸ್ಕೊಬಿಡೋಣ ಅಂತ ಪೂಜೆ ಮಾಡಿಕೊಂಡು ಎಲ್ಲ ಲೋಬಾನ
ನಾನು ಈ ಥರ ಲೋಬಾನ ವಾರಕ್ಕೊಂದ್ಸತಿ ಹಾಕ್ತಿರ್ತೀನಿ. ಯಾಕಂದರೆ ಮನೆಯಲ್ಲಿ ಒಂಥರ ಏನೋ ನೆಗೆಟಿವ್ ಎನರ್ಜಿ ಇದೆ ಅನ್ನಿಸ್ತಿರುತ್ತೆ. ನಾವು ಎಷ್ಟೇ ಪೂಜೆ ಇದು ಮಾಡಿದ್ರೂ ಒಂಥರ ಏನೋ ಮನಸ್ಸಿಗೆ ನೆಮ್ಮದಿ ಇರಲ್ಲ, ಒಂಥರ ಗಾಬರಿ ಗಾಬರಿ ಆಗೋದು ಆ ಥರ ಆಗ್ತಿರುತ್ತೆ. ಸೊ ಅದಕ್ಕೆ ನಾನು ವೀಕಿಗೆ ಒಂದ್ಸತಿ, ಅಂದರೆ ಗುರುವಾರ ಆಗಲಿ ಇಲ್ಲ ಶನಿವಾರ ಆಗಲಿ ಪೂಜೆ ಮಾಡಿದ ತಕ್ಷಣ ಈ ಥರ ಲೋಬಾನ ಹಾಕ್ತೀನಿ. ಮಾಮೂಲು ಸಿಗುತ್ತೆ ಅಲ್ವಾ ಲೋಬಾನ ಅಂಗಡಿಯಲ್ಲಿ, ಅದೇ ಲೋಬಾನನೇ ಜಜ್ಜಿಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಇವು ಕೆಂಡ ಮನೇಲೇ ನಾವು ನೀರು ಕಾಸ್ತೀವಲ್ವ, ನಾವು ಒಲೆ ಮೇಲೇ ನೀರು ಕಾಸೋದು, ಹೀಟ್ರ್ ನೀರು ತಲೆಗೆ ಹೊಯ್ಕೊಳಲ್ಲ ನಾವು. ಹಾಗಾಗಿ ನಾನು ಕೆಂಡ ಇರುತ್ತೆ ಅಲ್ವಾ, ವಾರಕ್ಕೊಂದ್ಸತಿ ಆ ಕೆಂಡದಲ್ಲೇ ನಾನು ಲೋಬಾನ ಹಾಕ್ಕೊಬಿಡ್ತೀನಿ. ಲೋಬಾನ ಹಾಕಿದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಮನೆಗೇನೆ. ನೋಡಿ, ಇಲ್ಲಿ ನನ್ನ ಮಗಳಿಗೆ ತಲೆ ಬಾಚ್ತಿದ್ದೀನಿ. ಆಗಲೇ ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಸ್ಕೂಲ್ ಡ್ರೆಸ್ ಹಾಕಿ ಎಲ್ಲ ರೆಡಿಯಾಗಿದ್ಲು ಅವಳು. ಆಗಲೇ ಕ್ರೀಮ್ ಎಲ್ಲ ಹಾಕ್ಕೊಂಡು ಮುಖಕ್ಕೆ.
ತಲೆ ಬಂದು ಬಾಚ್ತೀನಿ, ಅವಳೇ ರೆಡಿ ಆಗಿಬಿಡ್ತಾಳೆ. ನಾನೇನು ಅವಶ್ಯಕತೆ ಇರಲ್ಲ, ಅವಳೇ ಒಬ್ಬಳೇ ಡ್ರೆಸ್ ಹಾಕ್ಕೊತಾಳೆ ಮತ್ತು ಕ್ರೀಮ್ ಹಾಕ್ಕೊಂಡು ಎಲ್ಲ ರೆಡಿ ಆಗ್ತಾಳೆ. ನಂದೇನು ತಲೆ ಬಾಚೋದೊಂದೇ ಕೆಲಸ.
ಇವಳೇ ನನ್ನ ಮಗಳು, ದೊಡ್ಡವಳು, ಹೆಸರು ಸಾನ್ವಿಕಾ ಅಂತಂತ.
ಇವಳು ನನ್ನ ಮಗಳು.
ಇನ್ನೊಬ್ಬ ಪಾರ್ಥ ಅಂತ ನನ್ನ ಮಗ, ಅವನು ಸಣ್ಣವನು. ಅವನಿಗೀಗ 6 years, 5 years complete ಆಗಿ ಈಗ 6 ಇಯರ್ಸ್. ಈ ಡಿಸೆಂಬರ್ 19ಕ್ಕೆ ಅವನದು ಬರ್ತ್ಡೇ. 5 ಇಯರ್ಸ್ ಕಂಪ್ಲೀಟ್ ಆಗಿ 6 ಇಯರ್ಸಕ್ಕೆ ರನ್ನಿಂಗ್ ಆಗುತ್ತೆ. ಅವನಿಗೆ ಪಾರ್ಥು ಅಂತ ಹೆಸರಿಟ್ಟಿರೋದು ನಮ್ಮ ಅಪ್ಪಾಜಿ ಕಣ್ರಿ. ಇಷ್ಟಪಟ್ಟು ನಮ್ಮ ಅಪ್ಪಾಜಿ ಅವರು ಪಾರ್ಥ ಅಂತ ಹೆಸರಿಟ್ಟಿದ್ದು. ಮತ್ತು ತಲೆ ಬಾಚಿದ್ದು ಆಯಿತು. ಒಂದು ಸ್ವಲ್ಪ ಹೂವು ಬಿಟ್ಟಿದ್ದು ಇಲ್ಲೇ ನಮ್ಮ ಮನೆ ಮುಂದೆ ಗಿಡದಲ್ಲಿದ್ದು ಕನಕಾಂಬ್ರ ಹೂವು. ಆ ಕನಕಾಂಬ್ರ ಹೂವನ್ನ ನಮ್ಮ ಅಜ್ಜಿಯವರು ಹೂವು ಕಟ್ಟಿ ನಮ್ಮ ಅಜ್ಜಿ ಫ್ರಿಜ್ ಒಳಗೆ ಇಟ್ಟಿದ್ರು. ಆ ಹೂವನ್ನು ತಗೊಬಂದು ಅವಳಿಗೆ ಮುಡಿಸ್ಬಿಟ್ಟೆ. ಸ್ವಲ್ಪ ಇದ್ವು, ನಾನು ಮುಡ್ಕೊಳ್ಳೋಣ ಅಂದ್ಕೊಂಡೆ, ಸ್ವಲ್ಪ ಇದ್ದು. ಸೊ ಅವಳಿಗೆ ಆಗಲ್ಲ, ಉದ್ದ ಸ್ವಲ್ಪ ಜಡೆ ಇರೋದು ಅವಳದು, ದಪ್ಪ ಇರುತ್ತೆ. ಸೊ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣ್ತಿಲ್ಲ ಅವಳದು ಜಡೆ. ಒಂದ್ಸತಿ ವಿಡಿಯೋ ಮಾಡ್ತೀನಿ ವಿಡಿಯೋನು, ಅವಳ ಜಡೆ ಯಾವ ಥರ ಇದೆ ಅಂತ ಎಲ್ಲರೂ ಕೇಳ್ತಾರೆ, ಅವಳಿಗೆ ಏನಾಗ್ತೀರ ತಲೆಗೆ, ಅಷ್ಟು ದಪ್ಪ ಬಂದಿದ್ದಾವೆ, ಅಷ್ಟು ಉದ್ದ ಬಂದಿದ್ದಾವೆ ಕೂದಲು ಅಂತ ಕೇಳ್ತಾರೆ. ಅವಳಿಗೆ ಏನು ಹಾಕಲ್ಲ ಕಣ್ರಿ ನಾನು. ಚಿಕ್ಕ ವಯಸ್ಸಿಂದನೂ ಕ್ಲಿನಿಕ್ ಪ್ಲಸ್ ಶಾಂಪು ಒಂದೇ ನಾನು ಹಾಕೋದು ಅಂತ ಕೇಳಿದ್ರೂ ಇಲ್ಲ ನೀವು ಸುಳ್ಳು ಹೇಳ್ತೀರಾ ಅಂತಲೇ ಹೇಳ್ತಾರೆ. ಅವಳು ಊಟ ಮಾಡಿ ಇನ್ನೇನು ಸ್ಕೂಲಿಗೆ ಹೊರಟ್ಲು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. I hope ನನ್ನ ವಿಡಿಯೋ ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.